gudibande ಸಿಪಿಐಎಂ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಸಿಪಿಐಎಂ, ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಡಿವೈಎಫ್ಐ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಕಳೆದೆರಡು ದಿನಗಳ ಹಿಂದೆ ನಡೆದ pldbank ವಾರ್ಷಿಕ ಸಾಮಾನ್ಯ ಸಭೆಯನ್ನು ಬಹುತೇಕ ಎಲ್ಲ ರೈತರು ಹಾಗೂ ಷೇರುದಾರರು ಬಹಿಷ್ಕರಿಸಿದ್ದರು. ಈ ಬಗ್ಗೆ ಮಾತನಾಡಿರುವ pldbank ಆಡಳಿತ ಮಂಡಳಿ ಸಭೆ ಬಹಿಷ್ಕರಿಸಿರುವ ರೈತರನ್ನು ಕಿಡಿಗೇಡಿಗಳು ಎಂದು ಸಂಬೋಧಿಸಿದ್ದಾರೆ. ರೈತರನ್ನು ಕಿಡಿಗೇಡಿಗಳು ಎಂದ pldbank ಆಡಳಿತ ಮಂಡಳಿಯನ್ನು ಕೂಡಲೇ ವಜಾಗೊಳಿಸಲು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಲಾಯಿತು.
ನೀವು ಯಾವುದೂ ಸಹ ಅಂದರೆ ಅಲ್ಲಿರ್ತಕ್ಕಂಥ ಆಡಿಟ್ ವರದಿಯನ್ನು ಓದಿ ಮುಂದಿನ ವರ್ಷಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನು ಪಡೆಯಬೇಕಾದಂಥ ಜವಾಬ್ದಾರಿ ಅಲ್ಲಿರ್ತಕ್ಕಂಥ ನಿರ್ದೇಶಕರಿಗೆ ಮತ್ತು ಕಾರ್ಯದರ್ಶಿಗಳಿಗೆ ಇರಬೇಕಾಗಿದೆ. ಆದರೆ ಅಲ್ಲಿ ಓದೋಕ್ಕೂ ಅವ್ರಿಗೆ ಆಗಲಿಲ್ಲ. ನಾವು ಬಾಯ್ಕಾಟ್ ಮಾಡಿ ಹೋಗಾದ್ಮೇಲೆ ನಾವು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಚಳುವಳಿ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ, ನಮ್ಮ ಹಕ್ಕುಗಳಿರೋ ತನಕ ನಾವು ಬಾಯ್ಕಾಟ್ ಮಾಡ್ತಿದ್ದೀವಿ, ಇದು ಸರ್ಕಾರಕ್ಕೆ ಧಿಕ್ಕಾರ ಅಂತ ಕೂಗಿದ್ದೀವಿ. ನಾವು ಏನೆಲ್ಲ ನಮ್ಮ ಹಕ್ಕುಗೋಸ್ಕರ ನಾವು ಚಳುವಳಿನ ಮಾಡಿದ್ವಿ ಅಲ್ಲಿ ಎಲ್ಲ ರೈತರ ಪರವಾಗಿ, ರೈತರು ಒಂದಷ್ಟು ಜನ. ಅಲ್ಲಿ ಜವಾಬ್ದಾರಿ ಹೊತ್ತಂತ ಆ ಆಡಳಿತ ಮಂಡಳಿಯ ನಿರ್ದೇಶಕರು ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇಲ್ಲಿ ಜವಾಬ್ದಾರಿ ಇರ್ತಕ್ಕಂಥ ರೈತರ ಮೇಲೆ ಯಾವುದೇ ನಮ್ಮ ಮೇಲೆ ಕ್ರಿಮಿನಲ್ ಅಫೆನ್ಸ್ಗಳು ಇರ್ತಕ್ಕಂಥ ರೈತರಲ್ಲಿ ಉಭಯ ಕ್ರಿಮಿನಲ್ ಅಫೆನ್ಸ್ ಎಲ್ಲ ಯಾರ ಮೇಲೆ ಬೇಕಾದರೆ ನಮ್ಮ ಡೇಟಾ ತೆಗೆದು ಪೊಲೀಸ್ ಸ್ಟೇಷನಲ್ಲಿ ರೆಕಾರ್ಡ್ ತೆಗೆದು ನೋಡಲಿ. ಇಡೀ ರೈತ ಸಮುದಾಯವನ್ನು ರಾಜ್ಯದ ತಾಲೂಕಿನ 4893 ರೈತರನ್ನು ನೀವು ಕಿಡಿಗೇಡಿಗಳು ಆಗಿ ಹೊರಟ್ಬಿಡ್ತಾ ಇದ್ದೀರಿ, ಇದು ಸರಿಯಲ್ಲ ಅಂತ ಹೇಳಿ ಒಂದು ದಿಮಾಕಿನ ಧೋರಣೆ ಏನಿದೆ ನಿರ್ದೇಶಕರುಗಳಿಗೆ, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದು ಬೇಷರತ್ತಾಗಿ ಆ ನಿರ್ದೇಶಕರು ಏನಿದ್ದಾರೆ ಎಲ್ಲರೂ ಸೇರಿಕೊಂಡು ಅವರ ಆಡಳಿತ ಮಂಡಳಿ ಇವತ್ತು ತಾಲೂಕಿನ ರೈತರನ್ನ ಕ್ಷಮೆ ಕೇಳಬೇಕಂತ ಹೇಳ್ಬಿಟ್ಟು ಮೊದಲ ಆಗ್ರಹ ಇದೆ. ಇನ್ನೊಂದು ಹೆಜ್ಜೆ ಮುಂದೆ ಹೋದಾದ್ರೆ ನಾವು ಸರ್ವ ಸದಸ್ಯ ವಾರ್ಷಿಕ ಮಹಾಸಭೆಯನ್ನ ಮತ್ತೊಮ್ಮೆ ಸಾರಿ ಮಾಡಬೇಕು. ಅದು ಪಾರದರ್ಶಕವಾಗಿ ಉಪನಿಬಂಧಕರ ಅಧ್ಯಕ್ಷತೆಯಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷತೆ ಸೇರಿಕೊಂಡು ಅವರನ್ನು ಕರೆಸಿ ನೀವು ಮಾಡಬೇಕು. ಇವರು ಮಾಡಿರ್ತಕ್ಕಂಥ ಎಲ್ಲ ಎಡವಟ್ಟುಗಳನ್ನು ನಾವು ಮತ್ತೊಮ್ಮೆ ಸಾರಿ ಬೇಕಾದರೆ ಪ್ರಚುರಪಡಿಸೋಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮುಖಾಂತರ ನಾವು ಆಗ್ರಹಿಸ್ತಾ ಇದ್ದೀವಿ.
ಅದು ಯಾರು ಮಾಡಿದ್ದೀರಿ? ಒಂದ್ಸರಿ BCM ಹೇಗೆ ಮಾಡ್ತೀರಿ, ಒಂದ್ಸರಿ ಲೇಡಿಗೆ ಮಾಡ್ತೀರಿ. ಜನರಲ್ಗೆ ಕೊಟ್ಟಿಲ್ಲ 20 ವರ್ಷದಿಂದ. ಯಾವ ರೀತಿ ರೊಟೇಷನ್ ಮಾಡ್ತಾ ಇದ್ದೀರಿ ನೀವು? ಇದು ಯಾರೋ DR ತಪ್ಪ, pldbank ಸದಸ್ಯರು ನೀವೆಲ್ಲ ಕೂತ್ಕೊಂಡು ಮಾಡೋದು ತಪ್ಪ. ಮೊನ್ನೆ DR ಅವರು ಅಸಿಸ್ಟೆಂಟ್ ಬಂದಿದ್ದರು, ಅವ್ರೇನು ಹೇಳಿದ್ರು, ನೀವು ಸರ್ವ ಸದಸ್ಯ ಸಭೆಯಲ್ಲಿ ತೀರ್ಮಾನ ತಗೋಬೇಕು ಅಂತ. ತಗೊಂಡಿರೋ ತೀರ್ಮಾನಗಳ ರೆಸಲ್ಯೂಷನ್ಗಳೆಲ್ಲ ಅಲ್ಲೇ ಇದ್ದಾವೆ, ಅವ್ರಿಗೆಲ್ಲ ತೋರಿಸಿದ್ವಿ. ಅವ್ರೇನು ಮಾತಾಡೋಕ್ಕಾಗಿರೋ ಸುಮ್ಮನೆ ಇದ್ರು.
ನೀವು ಆನ್ಸರ್ ಮಾಡೋಕ್ಕಾಗಲಿಲ್ಲ. ರೈತರಿಗೆ ಸರಿಯಾಗಿ ದುಡ್ಡು ವಾಪಸ್ ಕೊಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ನಮ್ಮ ಡಿಪಾಸಿಟ್ ಕೊಟ್ಟಿರೋ ದುಡ್ಡು ವಾಪಸ್ ಕೊಡ್ರಿ. 30 ಲಕ್ಷ ಬರಬೇಕು ನಮ್ಮ ಜನರಿಗೆ, ಕೊಡಿ ವಾಪಸ್ಸು. ಸರ್ಕಾರದಲ್ಲಿ ಯಾರೋ ತಲೆ ಕೆಟ್ಟಿರೋನು ಯಾವನ ಕೂತ್ಕೊಂಡು ಏನೋ ಒಂದು ಕಾನೂನು ಮಾಡ್ತಾನೆ ಅಂತಂದ್ರೆ, ಇಲ್ಲಿ ನೀವು ನಿರ್ದೇಶಕರು ಇದನ್ನೆಲ್ಲ ತಪ್ಪು ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಒಂದು ರೆಸೊಲ್ಯೂಷನ್ ಮಾಡಿ ಸರ್ಕಾರಕ್ಕೆ ಎಲ್ಲ PLD ಬ್ಯಾಂಕ್ಗಳು ರಾಜ್ಯದಲ್ಲಿ ಸೇರಿ ನೀವು ಹೋಗಿ ಮೆಮೊರಾಂಡಮ್ ಕೊಟ್ಟು ಬರಬೇಕು. ಯಾರು ಕೊಟ್ಟಿದ್ದೀರಿ ನೀವು? ಇನ್ನೇನಕ್ಕೆ ಚುನಾಯಿತ ಸದಸ್ಯರು? ಆದ್ದರಿಂದ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ, ಇದಕ್ಕೆ ಸಂಬಂಧಪಟ್ಟಿರೋ DR ಅವರು ಬರಬೇಕು, ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಇವತ್ತೇ pldbank ಅವರ ಒಂದು ವಶಕ್ಕೆ ತಗೊಂಡು ಮರುಚುನಾವಣೆ ಮಾಡಬೇಕು. ಅಷ್ಟರೊಳಗೆ ನಾವು ಮತ್ತೆ ಪ್ರತ್ಯೇಕವಾಗಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರ ಸಭೆ ಮತ್ತೆ ಕರೀಬೇಕು ಅಂತ ನಾನು ಈ ಪತ್ರಿಕಾ ಮುಖಾಂತರ ಆಗ್ರಹಿಸ್ತಾ ಇದ್ದೀನಿ.
ಹಾಗೆಯೇ ನಾವು ಗುಪ್ತಚರ ಇಲಾಖೆ, ಪೊಲೀಸ್ ಇಲಾಖೆಗೂ ಮನವಿ ಮಾಡ್ತಾ ಇದ್ವಿ. 18ನೇ ತಾರೀಕರಂದು ನಡೀತಕ್ಕಂಥ ಚಳುವಳಿಗೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಖಾಂತರ ಪೊಲೀಸ್ ಇಲಾಖೆಯನ್ನು ಮನವಿ ಮಾಡ್ತಾ ಇದ್ವಿ. ಇಡೀ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಗ್ರಾಮೀಣ ಬ್ಯಾಂಕ್ ಅಭಿವೃದ್ಧಿ ಬ್ಯಾಂಕ್ನ ಷೇರುದಾರರು ಎಲ್ಲರೂ ಸಹ ರೈತರು ಪಕ್ಷಾತೀತವಾಗಿ ಎಲ್ಲರೂ ಸಹ ಈ ಚಳುವಳಿಯಲ್ಲಿ ಭಾಗವಹಿಸಿ ನಮ್ಮ ಹಕ್ಕನ್ನು ಪಡೆಯುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕರಿಸಬೇಕಂತ ಬಿಟ್ಟು ತಾಲೂಕಿನ ಎಲ್ಲ ರೈತರಿಗೂ ಕೈ ಮುಗಿದು ನಾವು ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀವಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಸೋಮಶೇಖರ್, ಡಿವೈಎಫ್ಐ ಮುಖಂಡರಾದ ಉಪ್ಪಾರಳ್ಳಿ ಶ್ರೀನಿವಾಸ್, ರಮಣ, ರೈತ ಮುಖಂಡರಾದ ವೆಂಕಟೇಶಪ್ಪ, ವೆಂಕಟರಮಣಪ್ಪ ಸೇರಿದಂತೆ ಅನೇಕರಿದ್ದರು.